Fun and Masti round ಆಡೋಣ ನಮ್ಮ ಕನಕ ಕೊಟ್ಟೂರವ್ರ ಜೊತೆಗೆ. ಫನ್ ಅಂಡ್ ಮಸ್ತಿ ರೌಂಡ್ ಅಂದ್ರೆ ಕನ್ನಡದ ಪ್ರಸಿದ್ಧವಾದ ಸಾಂಗ್ಗಳದ್ದು ಒಂದೊಂದು ಲೈನ್ ಹೇಳ್ತೀನಿ ಆಯ್ತಾ?
ಓಕೆ,
ಫುಲ್ ಫೇಮಸ್ ಇರುವಂತದ್ದೇ, ಅದರ ಮೂವಿ ಯಾವುದು ಅಂತ ಹೇಳ್ಬೇಕು ಅಂಡ್ ಹೀರೋ ಹೀರೋಯಿನ್ ಯಾರು ಅಂತ ಹೇಳ್ಬೇಕು. ಓಕೆನಾ? Ready?
Ready.
Full energy.
Energy.
ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕದ ಚೆಲುವೆ.
ಸಿನಿಮಾ ಹುಲಿ ಹಾಲಿನ ಮೇವು, ಅಣ್ಣವರು ಆ್ಯಕ್ಟಿಂಗು, ಹೀರೋಯಿನ್ನು
ಸ್ವಲ್ಪ ಕಷ್ಟ ಆಗ್ತಿದೆ. ಹಾ,
ಹೀರೋಯಿನ್ ಫ್ಲಾಶ್ ಆಗ್ತಿಲ್ಲ ಮೇಡಮ್.
ಹೀರೋಯಿನ್ ಹೆಸರು Jayachitra.
Jayachitra.
Yeah, no problem.
okay.
ಪ್ರೀತಿಯೇ ನನ್ನುಸಿರು, ಪ್ರೀತಿಯೇ ನನ್ನುಸಿರು, ಯಾವ ಮೂವಿದು?
ಚಿನ್ನ ಬೆಳ್ಳಿ ವಜ್ರಕ್ಕಿಂತ ಮುತ್ತು ಹವಳ ಕನಿ.
ಮುತ್ತು ಹವಳ ಸುಖ ನೀಡು.
ಕರೆಕ್ಟಾಗಿ ಕಿಂಗ್ ಶಂಕರ್ನಾಗ್ ಅವರು ಸಿನಿಮಾ. ಮೂರು ಅದು ಸಿನಿಮಾ ಬಂದು,
ತಪ್ಪು ತಪ್ಪು. ಅವರು ಬಲ್ಲಗೈಗೆ ಖಡ್ಗ ಹಾಕೊಳ್ತಿದ್ರಪ್ಪ hero.
ಓ sorry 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 sorry, doctor Vishnuvardhan sir ಅವರು, ಡಾಕ್ಟರ್ ವಿಷ್ಣುವರ್ಧನ್ ಸರ್ ಸಿನಿಮಾ ಪ್ರೀತಿ ನನ್ನ ಹೆಸರು ಅವ್ರದ್ದು ಗೊತ್ತು.
ಹಾ, ಮೂವಿ ನೇಮು.
ಮೂವಿ ಕ್ಲೂ ಏನಾರು ಇದೆಯಾ?
ಕ್ಲೂನಾ <clears throat> ತುಂಬಾ ಕಾಸ್ಟ್ಲಿ ಆಗುತ್ತೆ ಕ್ಲೂ ಕೊಡಕ್ಕೆ, ಬಟ್ ಆದ್ರೂ ಕೂಡ ಕೊಡೋಣ. ಮಹಾಭಾರತದಲ್ಲಿ ಅವರ ಹೆಸರು.
ಹಾಂ, Karna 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 cinema, Karna cinema Vishnuvardhan sir.
Okay okay, heroine ಯಾರು?
ಅದರಲ್ಲಿ ಹೀರೋಯಿನ್ ಅದು ಮೇನ್, ಅದು ಹೀರೋ ಓರಿಯೆಂಟೆಡ್ ಸಿನಿಮಾ ಅದು.
ಹಾ,
ಹೀರೋಯಿನ್ ಅಷ್ಟು
ಇನ್ನೂ ಕೂಡ ಹೀರೋಯಿನ್ ತರನೇ ಇದ್ದಾರೆ ಅವರು. ತುಂಬಾ ತುಂಬಾ ಬ್ಯೂಟಿಫುಲ್ ಆಗಿದ್ದಾರೆ ಇನ್ನೂ ಕೂಡ. ಆ ಆ ಆ ಬಂತು, ಹೇಳಿ ಜೋರಾಗೆ.
ಸುಮಲತಾ ಮೇಡಮ್, ಸುಮಲತಾ ಮೇಡಮ್. ಹೌದು.
ನಿನ್ನ ನಗುವು ಹೂವಂತೆ, ನಿನ್ನ ನುಡಿಯು ಹಾಡಂತೆ.
ಅಂತೆ ನುಡಿಯೋ ಕ್ಲೀವ್ ಬೇಕಲ್ಲ ಸಡನ್.
ಕ್ಲೂ ಬೇಕಾ?
ಪಲ್ಲವಿ ಎಲ್ಲ ಚರಣ ಹೇಳ್ಬಿಟ್ರಿ.
ಇವ್ರಿಗೆ ವಯಸ್ಸು 70 ದಾಟಿದ್ರು ಕೂಡ
Anantnag sir, Anantnag sir,
correct. And ಅವ್ರದ್ದು ಪರ್ಫೆಕ್ಟ್ ಫೇಮಸ್ ಪೇರ್ ಅಂತಾನೆ ಅನ್ಬೋದು. ಅನಂತ್ನಾಗ್ ಅಂದ ತಕ್ಷಣ ಬರ್ಬೇಕು ಹೀರೋಯಿನ್ ಹೆಸರು ಇವರೇ ಅಂತ.
Lakshmi madam, Lakshmi madam.
ಆ Movie ಯಾವುದು?
ಅದೇನು ಬೆಂಕಿಯಲ್ಲಿ ಆಡಿದವನ,
ಒಂಚೂರು ಹತ್ರ ಬಂದಿದ್ದೀರಾ.
ಬೆಂಕಿಯ ಬಲೆ.
ಒಬ್ಬ ಕುಡ್ದು ಅರ್ಧ ಕುಡ್ದು ಬಿಟ್ಟಿದ್ದೀರಾ ಅನ್ಸುತ್ತೆ ಅವ್ರು ಕನ್ನಡ ಸಿನಿಮಾನ. ಓಕೆ, ಹೌದು ಗೊತ್ತಾಗ್ತಿದೆ.
ಜಾಸ್ತಿ ಹಳೆ ಸಿನಿಮಾಗಳು ನೋಡ್ತಾ ಇರ್ತೀನಿ.
ಏನ್ ನಾನು ಕಂಪ್ಲೀಟ್ ಮಾಡಕ್ ಇಷ್ಟೊತ್ತಿಗೆನೆ ಹೇಳ್ಬಿಡ್ತಿದ್ದೀರಾ. ಮೇಘ ಬಂತು ಮೇಘ, ಮೇಘ ಬಂತು ಮೇಘ.
ಅಣ್ಣವ್ರು ಆಡಿರೋದು ಇದು.
ಹ್ಮ್
ರಾಮ್ಕುಮಾರ್ ಸರ್ ಅಲ್ಲ ಹೀರೋ ಆಡಿರೋದು ಅಣ್ಣವರು ಸಿನಿಮಾ. ಹಾಂ, ರಮೇಶ್ ಅರವಿಂದ್ ಸರ ಅಲ್ಲ, ಆಡಿರೋದು ಅಣ್ಣವರು.
ಮುದ್ದೆ ಅಂದ ತಕ್ಷಣ ಇದೇ ಊರ್ ನೆನ್ಪಿಗೆ ಬರುತ್ತೆ, ಇವರೇ ನೆನ್ಪಿಗೆ ಬರ್ತಾರೆ. ಯಾರು?
ಮಂಡ್ಯ ರಮೇಶ್. ಹಾಂ, ಓ ಸಾರಿ ಸಾರಿ ಸಾರಿ, ಇದು ಅಂಬರೀಷ್ ಅಣ್ಣ, ಅಂಬರೀಷ್ ಅಣ್ಣ.
ಹಾ,
ಅದು ತಾಯಿ ಇಲ್ಲ ತವರ ತೊಟ್ಟಿಲ್ಲ ಏನಿದೆ ಸಿನಿಮಾ, ತಾಯಿ ಕೊಡಿಸಿರಿ ಅದ್ರೆಲ್ಲ ಬರುತ್ತೆ ಅದು ಅಂಬರೀಷ್ ಸರು.
ಮಳೆ ಬಂದಾಗ ಏನ್ ಬಿಡ್ತಾರೆ ನೀರಲ್ಲಿ?
ಓ, ಮಣ್ಣಿನ ದೋಣಿ.
ಓಕೆ, ಹೀರೋಯಿನ್ ಯಾರು?
ಸಾರಿ ಸಾರಿ, ಕ್ಷಮೆ, ಇದು ಅಣ್ಣವ್ರು ಆಡಿರೋದು ಅಂಬರೀಷ್ ಅಣ್ಣ, ಅಂಬರೀಷ್ ಸರ್ ಹೀರೋ, ಮಣ್ಣಿನ ದೋಣಿ ಸಿನಿಮಾ, Sudharani, Sudharani madam.
ಓಕೆ, ಹಾ, ಹೀರೋಯಿನ್? ಅಬ್ಬಾ, ನೀವು ಸುಮ್ಮನೆ ಇಲ್ಲಿ ಕುತ್ಕೊಳ್ಳಿ ಸರ್, ಆಕ್ಚುಲಿ ಎಲ್ಲ ಗೊತ್ತಿದೆ ನಿಮ್ಗೆ. ಓಕೆ, ಇದಂತೂ ನಂದು ಕೂಡ ಫೇವ್ರೆಟು. ನಮ್ಮೂರ ಯುವರಾಣಿ ಕಲ್ಯಾಣವಂತೆ, ವರನ್ಯಾರು ಗೊತ್ತೇನೆಯೋ ಕೋಗಿಲೆ.
Crazy star Ravichandran sir ಇದಕ್ಕೆ ಹೀರೋ, ಅವರೇ ನಿರ್ದೇಶನ, Malashri madam heroine.
Movie.
Ramachari.
Okay, ಈ ಮೂವಿ ಯಾರಿಗೆ ಗೊತ್ತಿಲ್ಲ, ಈ ಸಾಂಗ್ ಯಾರಿಗೆ ಗೊತ್ತಿಲ್ಲ ಅಂತಾನೆ ಅನ್ಬೋದು.
ಯಾರಿಗೆ ಗೊತ್ತಿಲ್ಲ ಅಲ್ವಾ?
ಕೈ ತುತ್ತು ಕೊಟ್ಟೋಳೆ I love you mother India.
Cinema Mother India, Tiger Prabhakar hero ಅವರು, ಪಂಡ್ರಿಬಾಯಿ ಅವರು ತಾಯಿ ಕ್ಯಾರೆಕ್ಟರ್ ಮಾಡಿದ್ದಾರೆ.
ಹಾ, ಬಾ, ಹೀರೋ ಅಲ್ಲ, ಮೂವಿ ನೇಮ್ ಬೇಕು.
I love Mother India, Mother India ಅಲ್ವಾ?
ಆಹಾ,
ಮದರ್ ಇಂಡಿಯಾ, ಓಕೆ, ಅದೊಂದು ಸ್ವಲ್ಪ ಕನ್ಫ್ಯೂಸ್ ಡೌಟಲ್ಲಿ. ಕ್ಲೀವ್ ಏನಾದ್ರು ಕೊಡ್ತೀರಾ?
ಕಾಸ್ಟ್ಲಿ ಇದೆ ಕ್ಯೂ.
ಹೇಳಿ.
ಇದು ಇವಾಗ ಯಾವ ಯುಗ ನಡೀತಿದೆ?
ಕಲಿಯುಗ,
ಹಾ, ಮೂವಿ ಹೆಸರು ಕಂಪ್ಲೀಟ್ ಮಾಡಿ.
ಕಲಿಯುಗ ಭೀಮನ.
ಅಬ್ಬಾ, ಹಿಂಗ ಹಾಕ್ಬಿಟ್ರೆ ಸಾಕು ನುಂಗ್ಕೊಂಡ್ಬಿಡ್ತಾರೆ.
Thank you.
ಶಿಲೆಗಳು ಸಂಗೀತವೇ ಹಾಡಿವೆ.
Hat-trick hero Shivaraj Kumar ಅವರು ಇದು ಹೀರೋ. ರಥಸಪ್ತಮಿ ಸಿನಿಮಾ, ಹೀರೋಯಿನ್ ಹೆಸರು ಅವರು ತೆಲುಗಿನವರು ಅಷ್ಟೇ.
ಅಬ್ಬಾ, ಪರವಾಗಿಲ್ಲ ಸರ್, ನನಗೆ ಖುಷಿಲಿ ಚಪ್ಪಾಳೆ ತಟ್ಕೊಂಡು ಹೇಳ್ತೀನಿ, ಎಷ್ಟು ಚೆನ್ನಾಗಿ ಎಲ್ಲಾ ತರದ ಮೂವೀಸ್ಗಳು ನೋಡಿದೀರ ಅಂತ. ಆಶಾ ರಾಣಿ ಅವರು.
Asharani.
But no problem, student 80-90% ಎಲ್ಲ ಸ್ಕೋರ್ ಮಾಡಿದ್ರೆ ಟೀಚರ್ ಹೆಲ್ಪ್ ಮಾಡ್ತಾರೆ, ಪರವಾಗಿಲ್ಲ. ಜೊತೆ ಜೊತೆಯಲ್ಲಿ ಪ್ರೀತಿ ಜೊತೆಯಲ್ಲಿ,
ಬಿಂದಾಸ್ ಸಿನಿಮಾ,
ಆಹಾ,
ಜೊತೆ ಜೊತೆ ಪ್ರೀತಿ ಜೊತೆ ರಾಮ್.
ನಡೆದಿದೆ ದಿನ ಬಯಸಿ ಬಯಸಿ ಸಿಹಿ ಸಿಹಿ ಸಿಹಿ.
ಹೌದು, ಅಪ್ಪು ಸರ್ ಹೀರೋ,
ಹಾ, ಅವರೇ ಅವರೇ.
ಪ್ರಿಯಾಮಣಿ ಅವರು ಅಲ್ವಾ?
ಆಹಾ ಆಹಾ,
ಅಪ್ಪು ಸರ್ ಹೀರೋ, ಜೊತೆ ಜೊತೆ
ನೀವು ಒಂದ್ ಹೇಳ್ಬೇಕು, ಹೇಳ್ಬಿಟ್ಟು ಆಂಕರ್ ಏನ್ ಮಾಡ್ತೀರ, ಅವ್ರ ಎಕ್ಸ್ಪ್ರೆಷನ್ ಇದಾ ಇದಾ ಇಲ್ಲ ಚೇಂಜ್ ಮಾಡೋಣ.
ಜೊತೆ ಜೊತೆಯಲ್ಲಿ ಪ್ರೀತಿ ಜೊತೆ ನಡೆದಿಲ್ಲಿ ಬಯಸಿ ಹೀಗೆ ಸಾಗಲಮ್ಮಿ ಆ ಸರಾಗಿದೆ.
ಮೀನಾ ಹಾಡಿನಲ್ಲಿದ್ದು ಸಸರಿ ರಿಗ್ಗ. ಹಾ, ಯಾವ ಮೂವಿ?
ಮಿಲನ, ಮಿಲನ ಸಿನಿಮಾ ಅಲ್ಲ?
ಅವ್ರದ್ದು ಅಂಡ್ ಅಮ್ಮಂದು
ಮೌರ್ಯ ಅಲ್ವಾ? ಅಭಿ,
ಲಾಂಗ್ ಇಟ್ಕೋತಾರೆ, ಲಾಂಗ್ ಅವ್ರ ಅಮ್ಮಂಗ್ ಫುಲ್ ಕಪ್.
ವಂಶಿ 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 ವಂಶಿ. ಹೀರೋಯಿನ್ ಹೆಸರು ಅವರ ಪ್ರಿಯಾ, ಅವ್ರ ಹೆಸರು
ಓಕೆ, ಮತ್ತೆ ನೋಡ್ತಿದ್ದಾರೆ ಅಲ್ವಾ, ಆಂಕರ್ ಏನ್ ಮಾಡ್ತಿದ್ದಾರೆ, ಅವ್ರು ಓಕೆ ಅಂತಿದ್ದಾರ?
ಇಲ್ಲ ಇಲ್ಲ, ಅವ್ರ ಹೆಸರು ಕನ್ಫ್ಯೂಸಲ್ಲಿ ಇದೆ. ಅವ್ರ ಎಂಥದ
ನಿಖಿತಾ ತುಕ್ರಾಲ್ ಅವರು. ಕನಸೋ ಇದು ನನಸೋ ಇದು ನನ್ನೆದೆಯಲಿ.
Cheluvina Chittara cinema, Ganesh sir hero, director ಬಂದು S Narayan sir, Amulya madam heroine.
ಈ ಮೂವಿ ಸ್ಕೂಲ್ಗೆ ಹೋಗುವಾಗ, ಕಾಲೇಜ್ಗೆ ಹೋಗುವಾಗ, ಶೂ ಕಟ್ಟುವಾಗ, ಪಾಲಿಶ್ ಮಾಡುವಾಗ ಈ ಸಾಂಗ್ ಇದು.
ಇನ್ನೊಂದು ವಿಷಯ ಗೊತ್ತಾ, ಈ ಸಿನಿಮಾ ರಿಲೀಸ್ ಆದಾಗ ಆ ಸಿನಿಮಾದಲ್ಲಿ ಸ್ವಲ್ಪ ಮನೆ ಬಿಟ್ಟು ಹೋಗೋ ಸೀನ್ ಇದೆಯಲ್ಲ, ಅದು ನೋಡಿ ನಮ್ಮ ಕೊಟ್ಟರು ಒಂದು ಇಬ್ರು ಮೂವರು ಹೋಗಿದ್ರು. ಹೇಳಿದ್ರೆ ಆ ಸಿನಿಮಾ ನೋಡಿ, ಚಲನಚಿತ್ರ ಸಿನಿಮಾ ನೋಡ್ಕೊಂಡಾಗ ನೋಡೋರು ಇಬ್ರು ಅಂದ್ರೆ ಆಗಿನ ಸಿನಿಮಾಗಳು ಇನ್ಸ್ಪೈರ್ ಮಾಡ್ಬಿಡೋ ಮೇಡಮ್ ಅದು ಯಾವುದೇ ಒಂದು ಸಮಾಜಕ್ಕೆ ಅವಾಗ ಹಾಗಾಗಿ ಇತ್ತು.
ಹೌದು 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 ಹೌದು. ಅವಾಗಿನ ಏಜು ಕೂಡ ಹಾಗೆ ಇತ್ತಲ್ವಾ ಸರ್? ನಮ್ಗೆ ಏನ್ ತಗೋಬೇಕು ಏನ್ ತಗೋಬೇಕು ಏನೂ ಗೊತ್ತಾಗ್ತಾ ಇಲ್ಲ, ಮೆಸೇಜ್ ಗೊತ್ತಾಗ್ತಾ ಇಲ್ಲ.
ಅದು ಗೊತ್ತಿರಲಿಲ್ಲ.
ಓಕೆ, ಮಳೆ ಬರುವ ಹಾಗಿದೆ ಮನವೀಗ ಹಾಡಿದೆ,
ಹೃದಯದಲ್ಲಿ ಕೂತು ನೀನು
ಕೂತು ನೀನು ನನ್ನ ಕೇಳಬೇಕಿದೆ.
ಸ್ವಲ್ಪ ಸ್ಟ್ರಕ್ ಆಗಿದೆ.
ಒಂದ್ ಲೈನ್ ಮೂರ್ ಲೈನ್ ಆಡಿಸ್ಬಿಟ್ಟಿದ್ರ ನನ್ನ ಹತ್ರ ಇವಾಗ್ಲೇ. ಹಾ ಹೇಳಿ, ಈ ಸಾಂಗ್ ಹೆಂಗೆ ಸರ್ ನೀವು ಮರೆಯಕ್ ಸಾಧ್ಯ? ಕೇವ್ ಮೇಲೆ ಕುತ್ಕೊಂಡಿರ್ತಾರೆ, ದೊಡ್ಡ ಬೆಟ್ಟ ಗುಡ್ಡ ಎಲ್ಲ ಇರುತ್ತೆ. ಬೆಟ್ಟ ಗುಡ್ಡನೂ ಅನ್ನಕ್ಕಾಗಲ್ಲ, ಸ್ವಲ್ಪ ಕೇವ್ಸ್ ತರ.
ಸ್ವಲ್ಪ ಯಾಕೋ ಫ್ಲ್ಯಾಶ್ ಆಗ್ತದೆ.
ಈ ಹೀರೋದು ಹೀರೋಯಿಂದು ಮೊದಲನೇ ಮೂವಿ ಇದು. ಮದ್ವೆ ಆಗಿ ಸಖತ್ತಾಗಿಬ್ರು ಮಕ್ಕ.
ಹಾ, ಮೊಗ್ಗಿನ ಮನಸ್ಸು, ಮೊಗ್ಗಿನ ಮನಸ್ಸು, ಯಶ್ ಸರ್ ಹೀರೋ, ರಾಧಿಕಾ ಪಂಡಿತ್ ಅವರು.
ರಾಧಿಕಾ ಇವಾಗ್ಲೂ ಹಂಗೆಲ್ಲ ಮೊಗ್ಗು ಅಂತ ಅಂದ್ರೆ ಮತ್ತೆ ನೋಡಿದ್ರಿ actually. But very very well done sir. ನಾವು ಆಕ್ಚುಲಿ 2-3 ದಿನ ಎಲ್ಲ ಕುತ್ಕೊಂಡು ಈ ಸಾಂಗ್ಸ್ ಎಲ್ಲ ಹುಡುಕಿರ್ತೀವಿ, ಆ ತರ ಈ ತರ ಅಂತ. ನೀವು ಟಕ್ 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 ಅಂತ, ಬಟ್ ನೋ ಪ್ರಾಬ್ಲಮ್. ಬಟ್ ಸಖತ್ತಾಗ ಅಂದ್ರೆ ಸಖತ್ತಾಗಿ ಮಾಡಿದ್ರಿ ಆಕ್ಚುಲಿ
Thank you so. ಏನಾದರೂ ಯಾವುದಾದ್ರೂ ಹೇಳ್ಬೇಕಾದ್ರೆ ಸ್ವಲ್ಪ ತಪ್ಪಾಗಿದ್ರೆ ಕ್ಷಮೆ ಇರಲಿ. ನಾನು ನಿಮ್ಮ ಥರ ನಾನು ಏನಾದ್ರು ಪ್ರಶ್ನೆ ಕೇಳಿದಾಗ ಯಾರಿಗೂ ಸಡನ್ನಾಗಿ ಆನ್ಸರ್ ಗೊತ್ತಿದ್ದು ಸ್ವಲ್ಪ ಗೊಂದಲ ಇರ್ತದೆ, ಕನ್ಫ್ಯೂಸ್ ಮಾಡೋಕ್ಕೂ ಕನ್ಫ್ಯೂಸ್ ಆಗ್ತಾ ಇರ್ತವೆ. ಏನಾದ್ರು ತಪ್ಪಾಗಿ ಹೇಳಿದ್ರೆ ಕ್ಷಮೆ ಇರಲಿ.
ಸರ್. ಇದು ರೌಂಡ್ ಇರೋದೇ ಫನ್ ಅಂಡ್ ಮಸ್ತಿ. ನೀವು ಖುಷಿಯಾಗಿರ್ಬೇಕು, ನಿಮ್ಮನ್ನ ಖುಷಿಯಾಗಿರ್ಬೇಕು ಅಂತಾನೆ ಈ ಸಾಂಗ್ ಇಟ್ಟಿರ್.
ನೋಡುಗರರಿಗೆ ನಮ್ಮ ಇರೋದು ಹೇಳಿಲ್ಲ ಹಂಗೆ ಹೇಳೋದಂತ ಅದೊಂದು.
ಆ ಥರ ಏನು ಇರಲ್ಲ ಆಕ್ಚುಲಿ, because ನಮ್ ಕಂಪ್ಯೂಟರ್ ಅಲ್ಲ ಅಲ್ವಾ, ಮರ್ತೆ ಮರಿತೀವಿ ಆಕ್ಚುಲಿ.
ಹೌದು ಹೌದು,
ಬಟ್ ನಿಮ್ಗೆ ಖುಷಿಯಾಗಿದ್ದು ಅಂಡ್ ನೋಡೋ ಜನಗಳಿಗೆ ಖುಷಿಯಾಗಿದ್ರೆ ಅಷ್ಟೇ ಸಾಕು actually.
thank you, thank you, thank you so much.
And ನಿಮ್ಮ ಜೊತೆ ಫನ್ ಅಂಡ್ ಮಸ್ತಿ ಮಾಡಿ ನಮಗೂ ಕೂಡ ಸಾಕಷ್ಟು ಖುಷಿ ಆಯ್ತು. ಸಖತ್ ಯಶಸ್ಸಿಗ್ಲಿ, ಇದೇ ತರ ಬೆಳೀತಾ ಇರಿ. ನೆಕ್ಸ್ಟ್ ಇಯರ್ ಕೂಡ ಇನ್ನೂ ಫೇಮಸ್ ಆಗಿ ನಮ್ಮದೇ ಚಾನಲ್ಗೆ ಬನ್ನಿ, ನಾನು ಇಂಟರ್ವ್ಯೂ ಮಾಡ್ತೀನಿ ನಿಮಗೆ.
Thank you madam, thank you so much, thank you.
Thank you so much sir.